ಹರಿದಾಡುತ್ತಿರುವಂತಹ ವದಂತಿ ನಂಬಿದ ಜನ ಬೆಳ್ಳಂಬೆಳಗ್ಗೆ ಗ್ಯಾಸ್ ಏಜೆನ್ಸಿಗಳ ಮುಂದೆ ಸಾಲು ನಿಂತು ಇ-ಕೆವೈಸಿ ಮಾಡಿಸಿಕೊಂಡಿದ್ದಾರೆ. ಕೆಲವೆಡೆ ಹಣ ಕೊಟ್ಟು ಇ-ಕೆವೈಸಿ ಮಾಡಿಸಿದಂತಹ ಪ್ರಕರಣಗಳು ಕೂಡ ನಡೆದಿವೆ. ದಿನಾಂಕವನ್ನು ನಿಗದಿಪಡಿಸಿಲ್ಲ. ಗ್ಯಾಸ್ ಸಬ್ಸಿಡಿ ಪಡೆಯುತ್ತಿರುವವರು ಇ-ಕೆವೈಸಿ ಮಾಡಿಸಬೇಕಿದೆ ಎಂಬ ಸುತ್ತೋಲೆ ಹೊರಡಿಸಲಾಗಿದೆ ಎನ್ನಲಾಗಿದೆ. ಅದಕ್ಕೆ ಅಂತಿಮ ದಿನಾಂಕವನ್ನು ಕೂಡ ನಿಗದಿಯಾಗಿಲ್ಲ. ಇ-ಕೆವೈಸಿಯನ್ನು ಗ್ಯಾಸ್ ಅಂಗಡಿಗೆ ಬಂದು ಮಾಡಿಸುವ ಅಗತ್ಯವೂ ಕೂಡ ಇಲ್ಲ. ಅಡುಗೆ ಅನಿಲವನ್ನು ಮನೆಗೆ ಪೂರೈಸಲು ಬರುವವರಿಗೆ ದಾಖಲೆಯನ್ನು ಕೊಟ್ಟು ಇ-ಕೆವೈಸಿ ಮಾಡಿಸಬಹುದು ಎನ್ನಲಾಗಿದೆ. ಆದರೆ ಈ ವಿಚಾರ ಬಹುತೇಕರಿಗೆ ಗೊತ್ತಿಲ್ಲದ ಕಾರಣ ವದಂತಿ ನಂಬಿ ಏಜೆನ್ಸಿಗಳ ಬಳಿ ಬರುತ್ತಿದ್ದಾರೆ. ಅಡುಗೆ ಅನಿಲಕ್ಕೆ ಸಬ್ಸಿಡಿ ಪಡೆಯುತ್ತಿರುವವರು ಇ-ಕೆವೈಸಿ ಮಾಡಿಸಲು ಡಿಸೆಂಬರ್ 31ನೇ ಕೊನೆ ದಿನಾಂಕ ಎಂಬ ವದಂತಿಯನ್ನು ನಂಬಿ ಗ್ಯಾಸ್ ಪೂರೈಕೆ ಏಜೆನ್ಸಿಗಳ ಮುಂದೆ ಗ್ರಾಹಕರು ಬೆಳ್ಳಂಬೆಳಗ್ಗೆ ಸಾಲು ನಿಂತು ನೂಕು ನುಗ್ಗಲು ಉಂಟು ಮಾಡಿದಂತಹ ಪ್ರಸಂಗ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ನೇಸರ್ಗಿಯಲ್ಲಿ ನಡೆದಿದೆ. ಡಿಸೆಂಬರ್ 31ರೊಳಗೆ ಇ-ಕೆವೈಸಿ ಮಾಡಿಸಿದವರಿಗಷ್ಟೇ ಸರ್ಕಾರದ ಸಬ್ಸಿಡಿ ಸಿಗುತ್ತದೆ. ಕೇಂದ್ರ ಸರ್ಕಾರ ಗ್ರಾಹಕರ ಖಾತೆಗೆ ಹಣವನ್ನು ಹಾಕಲಾಗುತ್ತದೆ ಎಂಬ ವದಂತಿಯನ್ನು ನಂಬಿ ಕಳೆದೊಂದು ತಿಂಗಳಿನಿಂದ ರಾಜ್ಯದ ಅನೇಕ ಕಡೆ ಸಾರ್ವಜನಿಕರು ಗ್ಯಾಸ್ ಏಜೆನ್ಸಿಗಳಿಗೆ ಮುಗಿಬಿದ್ದು ಬೇಸತ್ತು ಹೋಗಿದ್ದಾರೆ. ಅದರಂತೆ ಇದೀಗ ಬೆಳಗಾವಿ ಜಿಲ್ಲೆಯಲ್ಲಿ ಅನೇಕ ತಾಲೂಕುಗಳಲ್ಲಿಯೂ ಕೂಡ ಈ ವದಂತಿ ನಂಬಿ ಜನರು ಗ್ಯಾಸ್ ಏಜೆನ್ಸಿಗಳ ಅಂಗಡಿಯ ಮುಂದೆ ಬೆಳಗ್ಗೆ 6 ಗಂಟೆಯಿಂದಲೇ ಜಮಾ ಆಗಿ ಸಾಕಷ್ಟು ಗದ್ದಲ ಉಂಟಾಗುತ್ತಿದೆ. ಅದೇ ರೀತಿ ಇಂದು ನೇಸರ್ಗಿಯ HP gas ಏಜೆನ್ಸಿಯ ಬಳಿ ನೂರಾರು ಹೆಣ್ಣು ಮಕ್ಕಳು ಕೂಡ ಗ್ಯಾಸ್ ಅಂಗಡಿಯ ಮುಂದೆ ಬೆಳ್ಳಂಬೆಳಗ್ಗೆ ಸಾಲು ಸರದಿಯಲ್ಲಿ ನಿಂತು ಕಾಯುತ್ತಿರುವಂತಹ ದೃಶ್ಯ ನೀವು ನೋಡಬಹುದಾಗಿದೆ. ಈ ನೂಕುನುಗ್ಗಲುಗಳನ್ನು ನಿಯಂತ್ರಿಸಲು ಆರಕ್ಷಕರು ಪೊಲೀಸ್ ಠಾಣೆಯ PSI Shri YL Shigihalli ಅವರು ಎಲ್ಲರಿಗೂ ಈ ಸುಳ್ಳು ವದಂತಿಯನ್ನು ನಂಬಬೇಡಿ, ಇದಕ್ಕೆ ಗಡುವು ಇಲ್ಲ ಎಂಬ ಸಂಪೂರ್ಣ ಮಾಹಿತಿಯನ್ನು ನೀಡಿ ಅವರಿಗೆ ತಿಳಿಪಡಿಸಿದ್ದಾರೆ. Bureau report, Kittur Kranti TV.
ಸರ, ಆ ಕಡೆ ಹೋಗ್ರಿ. ಏ, ನಾಳೆ ಬರ್ಬೇಕಾ ಚೀಟಿ ತೊಗೊಂಡವ್ರ? ನಾಳೆ ಬರ್ಬೇಕು ಚೀಟಿ ತೊಗೊಂಡವ್ರ. ಇವತ್ತಿಲ್ಲ, ನಾಳೆ.